Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳು ಕೇವಲ ಎಂಪಿ ಎಲೆಕ್ಷನ್ ಆಗುವವರೆಗೆ ಮಾತ್ರ ಎಂದು ಶಿರಹಟ್ಟಿ ಪಟ್ಟಣದಲ್ಲಿ ಮಾಜಿ ಸಚಿವ ಆಲ್ಕೋಡ್ ಹನುಮಂತಪ್ಪ ಹೇಳಿದರು. ಕಾಂಗ್ರೆಸ್ ಸರ್ಕಾರದ ಎಲ್ಲ ಭರವಸೆಗಳು ಸುಳ್ಳಾಗಿವೆ. ಉನ್ನತ ನಿರುದ್ಯೋಗಿ ವಿದ್ಯಾವಂತರಿಗೆ ಕೂಡ ನಿರುದ್ಯೋಗ ಭತ್ಯೆ ನೀಡಿಲ್ಲ. ರಾಜ್ಯದ ಜನರನ್ನು ದಿಕ್ಕು ತಪ್ಪಿಸುವ ಭರವಸೆಗಳಾಗಿವೆ. ಈ ಕಾಂಗ್ರೆಸ್ ಸರ್ಕಾರದ ಹತ್ತಿರ ದುಡ್ಡೇ ಇಲ್ಲ, ಬೊಕ್ಕಸ ಪೂರ್ತಿ ಖಾಲಿಯಾಗಿದೆ. ಕಾಂಗ್ರೆಸ್ ಸರ್ಕಾರ ದಿವಾಳಿಯಾಗುವ ಹಂತಕ್ಕೆ ಬಂದಿದೆ. ಕನಿಷ್ಠ ಐದು ವರ್ಷ ಸರ್ಕಾರ ಪೂರೈಸಲಿ ಎಂಬುದು ನಮ್ಮ ಆಶಯ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳು ಕೇವಲ ಎಂಪಿ ಎಲೆಕ್ಷನ್ ಆಗುವವರೆಗೆ ಮಾತ್ರ ಗ್ಯಾರಂಟಿಗಳು. ಎಂಪಿ ಎಲೆಕ್ಷನ್ ಮುಗಿದ ಕೂಡಲೇ ಇವೆಲ್ಲ ನಾನ್ ಗ್ಯಾರಂಟಿಗಳು ಎಂದು ಮಾಜಿ ಸಚಿವ ಆಲ್ಕೋಡ್ ಹನುಮಂತಪ್ಪ ಲೇವಡಿ ಮಾಡಿದರು. ಅವರು ಶುಕ್ರವಾರ ಇಪ್ಪತ್ಮೂರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಎರಡು ಗಂಟೆಗೆ gadag ಜಿಲ್ಲೆ ಶಿರಹಟ್ಟಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಎಲ್ಲ ಹಿರಿಯ ಮುತ್ಸದ್ದಿಗಳು, ಜಿಲ್ಲಾ ಕಾರ್ಯಕರ್ತರು ಹಾಗೂ ತಾಲೂಕು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕೊಟ್ಟಿಲ್ಲ ಸರ್. ಟೆಕ್ನಿಕಲ್ ಓದಿರ್ತಕ್ಕಂಥವ್ರಿಗೆ ಭತ್ತ ಕೊಡ್ತಾರೆ, ಕೊಟ್ಟಿಲ್ಲ ಸರ್. ಇದು ಈ ಥರದ್ದು ಪ್ರೋಗ್ರಾಮು ಇವರು ಇದಾವೆ ಸರ್. ಇವ್ರು ಹೇಳಿರೋ ಎಲ್ಲ ಗ್ಯಾರಂಟಿಗಳು ಸುಳ್ಳಿನ ಗ್ಯಾರಂಟಿಗಳು ಸರ್. ಇವೆಲ್ಲ ಸುಳ್ಳು. ಇವೆಲ್ಲ ಜನರನ್ನು ದಿಕ್ತಪ್ಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು. ಇವ್ರ ಹತ್ರ ದುಡ್ಡೇ ಇಲ್ಲ, ಬಕ್ಕಸಲ ದಿವಾಳಿ ಎದ್ದೋಗಿದೆ ಸರ್. ಸರ್ಕಾರ ಹಾಳಾಗಿ ಹೋಗೋ ಸ್ಥಿತಿಗೆ ಬಂದಿದೆ ಸರ್. ಈ ರೀತಿ ಆಗಬಾರ್ದಂತ ನಾವು ಕೂಡ ಬಯಸ್ತೀವಿ ಸರ್. ಇದು ಐದು ವರ್ಷ ಚೆನ್ನಾಗಿ ನಡಿಬೇಕು ಅಂತ ಅಂತೀವಿ ಸರ್. ನನಗನ್ನಿಸ್ತದ ಈ ಗ್ಯಾರಂಟಿ ಎಲ್ಲಿ ತನಕ ಇರ್ತದೆ ಸರ್ ಅಂದ್ರೆ ಎಂ ಪಿ ಎಲೆಕ್ಷನ್ ಮುಗಿಯೋ ತನಕ ಅಷ್ಟೇ ಈ ಗ್ಯಾರಂಟಿ. ಎಂ ಪಿ ಎಲೆಕ್ಷನ್ ಮುಗಿದ ತಕ್ಷಣನೇ ಇದು ನಾನು ಗ್ಯಾರಂಟಿ ಆಗ್ತದೆ.
ಬರ್ರಿ ಲೈವಿಗೆ.
ಇದು ಹಂಡ್ರೆಡ್ ಪರ್ಸೆಂಟ್
ಏ ಬಂದ ನಾನು ಬಂದ ಬಂದ ಜಲ್ದಿ ಬರ್ರಿ.
ಇದು ನಾನು ಗ್ಯಾರಂಟಿ ಆಗ್ತದೆ. ಇಂಥ ಗ್ಯಾರಂಟಿಗಳನ್ನ, ಸುಳ್ಳಿನ ಗ್ಯಾರಂಟಿಗಳನ್ನು ಹೇಳೋದು ಸರಿಯಲ್ಲ ಸರ್ಕಾರ.
ಈಗ ಕುಂತ ಬರ್ತಿರಲ್ಲ, ಜಲ್ದಿ ಬರ್ರಿ.
ಈ ಥರದ ಮಾತುಗಳನ್ನ ಜನರಿಗೆ ಹೇಳಬಾರ್ದಾಗ್ತದೆ ಸರ್ಕಾರ ಅಂತಕ್ಕಂಥದ್ದನ್ನು ಸನ್ಮಾನ್ಯ ಶ್ರೀ ಕುಮಾರ್ ದೇವೇಗೌ ಇದ್ಯಾರು ನಮ್ಮ ಸಿದ್ದರಾಮಣ್ಣವರಿಂದ ಇಂಥ ಏನು ಭರವಸೆಗಳನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ. ಒಬ್ಬ ಉತ್ತಮ ಆಡಳಿತಗಾರ ಅಂತೇಳಿ ತಿಳ್ಕೊಂಡಿದ್ದೀವಿ ನಾವು. ಅವ್ರು ಯಾಕೆ ಹಿಂಗೆ ಮಾಡಿದ್ರು ಅಂತೇಳಿ ನಮಗನ ನಮ್ಗೆ ಭಾಳ ಕೆಟ್ಟ ಅನಿಸ್ತದ. ಅದಕ್ಕೆ.